ದೀಪಾವಳಿ ಮತ್ತು ಶುಭ ಕಾರ್ಯಗಳ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಏಕೆಂದರೆ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ದೀಪಾವಳಿಗೆ ಅತಿ ಕಡಿಮೆ ದರದಲ್ಲಿ ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು, ವಿವಿಧ ವೆರೈಟಿಗಳ ಸಾರಿಗಳು, ಗಾರ್ಮೆಂಟ್ಸ್ಗಳ ಮಾರಾಟ ಮಾಡುತ್ತಿದ್ದಾರೆ. ಮತ್ತೇಕೆ ತಡ? ಇಂದೇ ಭೇಟಿ ಕೊಡಿ, ಬಟ್ಟೆ ಖರೀದಿಸಿ.
ನಮ್ದು ಬಹಳ ದೊಡ್ಡ ತಪ್ಪೈತಿ. ಯಾಕಪ್ಪ ಅಂತಂದ್ರ ನಾವು ಈ ಶ್ರೀಮಂತ ವ್ಯಕ್ತಿಗಳನ್ನ ನಮ್ಮ ನಾಯಕರನ್ನಾಗಿ ಆರ್ಸಾತೀವಲ್ಲ, ಅಲ್ಲಿ ನಾವು ತಪ್ಪಾಕತ್ತೀವಿ. ನಮ್ಮ ಲೀಡರ್ ಯಾರು ಇರ್ಬೇಕಪ್ಪ ಅಂತಂದ್ರ ಬಹಳ ದೊಡ್ಡ ಶ್ರೀಮಂತ ಇರ್ಬೇಕು ಅಂತೀವಿ. ಬಹಳಷ್ಟು ರೊಕ್ಕ ಮಾಡಿರ್ಬೇಕು, ದೊಡ್ಡ ಬಂಗಲೆ ಒಳಗೆ ಕೂತಿರ್ಬೇಕು, ಅವ್ನ್ ಓಟಾಗಿ ಆರಿಸ್ತಿರ್ತೀವಿ. ಈಗ ಒಂದ್ ರೀತಿ ಒಳಗ ಮಕ್ಕಳನ್ನ ಹಡಿಲಾರ್ದ ಬಂಜಿ ಬಾನಿಂತನ ಕಚ್ಚಾರ, ಏನ್ ಬಾನಿಂತನ ಮಾಡಕಿದಾಳ ಆಕಿ? ಬಾಯಿ ಒಳಗ ಬಂಗಾರ ಚಮಚ ಇಟ್ಕೊಂಡಂತ ಮನುಷ್ಯ ರೈತರದ ಬಡವರದ ನೋವು ಅರ್ಥ ಮಾಡ್ಕೊರಪ್ಪ ಅಂದ್ರೆ ಹೆಂಗ ಅರ್ಥ ಮಾಡ್ಕೋತಾನವ? ಮಾಡ್ಕೊಳಕ್ ಸಾಧ್ಯನೇ ಇಲ್ಲ. ಇನ್ನೊಂದ್ ರೀತಿ ಒಳಗ ನಾವು ಎಡವಾಗ್ತಿರೋದು ಎಲ್ಲಿಪ್ಪ ಅಂತಂದ್ರ, ನಾವು ಜಾತಿ ನೋಡಿ ರಾಜಕಾರಣಿಗಳಿಗೆ ಓಟ್ ಹಾಕತ್ತೀವಿ, ಅಲ್ಲಿ ನಾವು ತಪ್ಪಾಕತ್ತೀವಿ. ಇಲ್ಲಿ ಬಹಳಷ್ಟು ಜನ ಲಾಯರ್ಗಳು ಬಂದಿರಿ, ವಕೀಲರದಿರಿ, ನಿಮಗೂ ಗೊತ್ತಿರ್ತೈತಿ ಸಿವಿಲ್ ಕೋರ್ಟ್ ಒಳಗೆ ಕೇಸ್ಗಳು ಯಾವ ನಡೆದವಪ್ಪ ಅಂತಂದ್ರ, ಈ ಹೊಲದ ಸಲುವಾಗಿ, ಮನಿ ಸಲುವಾಗಿ, ಆಸ್ತಿ ಸಲುವಾಗಿ ಕೇಸ್ ಹಾಕ್ದವ್ರು ಯಾರು ಇರ್ತಾರಂದ್ರ ಅಣ್ಣತಮ್ಮರ ಇರ್ತಾರ, ಬೇರೆದವ್ರು ಇರಂಗಿಲ್ಲ. ಅವ್ರೇನ್ ಬೇರೆ ಜಾತಿಯವ್ರು ಇರ್ತಾರು? ಒಂದ ಜಾತಿಯವ್ರು ಇರ್ತಾರು, ಒಂದ ಮನೆಯವ್ರು ಇರ್ತಾರು, ಒಂದ ರಕ್ತ ಹಂಚ್ಕೊಂಡವ್ರು ಇರ್ತಾರು. ಅದ್ರ ರೊಕ್ಕ ಅಂತೇಳಿ ಬತ್ತಂದ್ರ ಅಣ್ಣ ತಮ್ಮನ ಮೇಲೆ, ತಮ್ಮ ಅಣ್ಣನ ಮೇಲೆ ಕೇಸ್ ಹಾಕ್ತಾನ. ತಾಮ್ರದ ದುಡ್ಡ ತಾಯಿ ಮಕ್ಕಳನ್ನ ಕೆಡಿಸ್ತೈತೆ ಅನ್ನೋ ಮಾತು ಸುಳ್ಳಾಗಂಗಿಲ್ರಿ. ಅಂತದ್ರಾಗ ಯಾವ ಒಬ್ಬ ನಮ್ ಜಾತಿ ಅಂತೇಳಿ ಓಟ್ ಹಾಕಿದ್ರ ನಮ್ ಸಲುವಾಗಿ ಬಂದ್ ನಿಲ್ತಾನೋ ಅದ್ ಅನ್ಕೊಂತೀವಿ ಅಂದ್ರ ಅದು ನಮ್ ಹುಚ್ಚತನ ಅಷ್ಟ. ಮತ್ ನಾವ್ ಆರಿಸಂತ ಒಟ್ಟು ರಾಜಕಾರಣಿಗಳು ಫ್ಯಾಕ್ಟರಿ ಮಾಲಕರೇ ಇರೋದ್ರಿಂದ ಯಾರು ನಮ್ ಸಲುವಾಗಿ ಬಂದ್ ನಿಂದ್ರಂಗಿಲ್ಲ. ಇದನ್ನೆಲ್ಲ ನೋಡೋಣ, ನನಗೊಂದು ಕತಿ ನೆನಪಾಗತ್ರಿ. ಒಂದು ಕಾಡಿ ನಮ್ಮನ್ನ ಕಡಿಬಾರದು.
ನಮ್ಮದು ಹಂಗೆ ಆಗೈತ್ರಿ.
ನಮ್ಮನ್ನು ಕಡಿಬಾರದು. 1 ಟನ್ ಕಬ್ಬಿನಿಂದ ಎಷ್ಟು ಸಕ್ಕರೆ ತಯಾರಾಗುತ್ತ, ಎಷ್ಟು ಎಥನಾಲ್ ತಯಾರಾಗುತ್ತೆ, ಎಥನಾಲ್ ಎಷ್ಟು ಪೆಟ್ರೋಲ್ ತಯಾರಾಗುತ್ತೆ, ಎಷ್ಟು ಸ್ಪಿರಿಟ್ ತಯಾರಾಗುತ್ತೆ, ಎಷ್ಟು ಮೊಲಾಸಿಸ್ ತಯಾರಾಗುತ್ತೆ, ಎಷ್ಟು ಕರೆಂಟ್ ತಯಾರಾಗುತ್ತ, ಬಯೋಗ್ಯಾಸ್ ತಯಾರಾಗುತ್ತ, ಎಲ್ಲರಿಗೂ ಗೊತ್ತೈತಿ. ನಾ ಫ್ಯಾಕ್ಟ್ರಿ ಒಂದ ಮಾತು ಕೇಳೋದು, ನಾನು ಒಬ್ಬ ರೈತನ ಮಗ ಆಗಿರೋದ್ರಿಂದ ನಂದು ಒಂದೇ ಒಂದು ಬೇಡಿಕೆ, ನಿಮ್ಮ ಒಂದು ಆ ಲಾಭದೊಳಗೆ ನಾವು ಪಾಲು ಕೇಳಾಕತ್ತಿಲ್ಲ. ನಾವು ವರ್ಷ ಪೂರ್ತಿ ಕಷ್ಟಪಟ್ಟು ಬೆಳೆದ ಬೆಳೆಗೆ ಒಂದ್ ಸರಿಯಾದ ಬೆಲೆ ಕೇಳಾಕತ್ತೀವಿ ಅಷ್ಟ. ಕೊನೆಯದಾಗಿ ನಾವು ಒಂದ ಮಾತು ಹೇಳಕ್ ಇಷ್ಟಪಡ್ತೇನ್ರಿ. ಕೆಲವೊಂದಿಷ್ಟು ರಾಜಕೀಯ ಪಕ್ಷಗಳು ಧರ್ಮದ ಹೆಸರಲ್ಲೇ ಸರ್ಕಾರ ನಡೆಸ್ತಾವ್, ಇನ್ನೊಂದಿಷ್ಟು ರಾಜಕೀಯ ಪಕ್ಷಗಳು ನಾವು ಭಾಗ್ಯಗಳನ್ನ ಕೊಡ್ತೀವಿ ಅಂತ ಹೇಳಿ ಸರ್ಕಾರ ನಡೆಸ್ತಾವ. ಇವರಿಬ್ಬರಿಗೂ ಹೇಳೋದು ಏನಪ್ಪಾ ಅಂತಂದ್ರೆ, ಎಲ್ಲಾ ಧರ್ಮದ ಮ್ಯಾಲಿನ ಧರ್ಮ ರೈತ ಧರ್ಮ ಐತಿ. ಎಲ್ಲಾ ಭಾಗ್ಯಗಳ ಮ್ಯಾಲಿನ ಭಾಗ್ಯ ರೈತ ಸುಖವಾಗಿದ್ರ ಈ ರಾಜ್ಯ ಸೌಭಾಗ್ಯವಾಗಿರ್ತೈತಿ. ಜೋಡೆತ್ತು ಹೊಡಿ ರೈತನ ಕಣ್ಣೊಳಗ ಜೋಡಿ ಕಣ್ಣೊಳಗೆ ಯಾರೇ ನೀರ್ ಹಾಕ್ಸಿದ್ರಿ, ನಮ್ಗೆ ಯಾರಿಗೂ ಒಳಿತಿಲ್ಲ. ಇದನ್ನ ಮಾತ್ರ ಸರ್ಕಾರಗಳು ನೆನಪಿಟ್ಟುಕೊಳ್ಳೇಬೇಕು. ಒಂದು ಒಳ್ಳೆಯ ಉತ್ತಮವಾದಂತ ಬೆಲೆ ಕೊಡ್ತಾರ, ಕೊಡ್ಲೇಬೇಕು. ಕೊಡೋರ್ಗು ಹೋರಾಟ ಇದ್ದೇ ಇರುತ್ತ. ನಾನೊಬ್ಬ ಕಲಾವಿದನಾಗಿ ಎಲ್ಲ ರೈತ ಮುಖಂಡರಿಗೂ ಹೇಳ್ತೀನಿ, ಎಲ್ಲ ರೈತ ಬಾಂಧವರಿಗೂ ಹೇಳ್ತೀನಿ, ನಮ್ಮ ಬೆಂಬಲ ನಿಮ್ಮ ಹೋರಾಟಕ್ಕೆ ಯಾವತ್ತೂ ಇರ್ತೈತಿ. ನಿಮ್ಮ ಹೋರಾಟಕ್ಕ ಜಯ ಸಿಗಲಿ. ರೈತ ಯಾವತ್ತು ಸಾರ್ವಭೌಮನಾಗಿ ಮೆರೆಯಲಿ. ರೈತ ಯಾವತ್ತು ದೇವ್ರ ಸ್ಥಾನದಾಗ ಇಟ್ಟಿವಿ, ಅವನು ದೇವ್ರ ಸ್ಥಾನದಾಗನ ಉಳ್ಕೊಲಿ. ಯಾರ ಅವನನ್ನ ತಡ್ಯಾಕ್ ಸಾಧ್ಯನ ಇಲ್ಲ. ನಾನು ಒಂದೇ ಕೇಳೋದು, ರೈತರ ಈ ಹೋರಾಟಕ್ಕ ಜಯವಾಗ್ಲಿ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಎಲ್ಲರಿಗೂ ನಮಸ್ಕಾರ, ಜೈ.